ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ ಮೈಗ್ರೇನ್ ಮೈಗ್ರೇನ್ ತಲೆನೋವಿನಿಂದ ನಾನು ರಿಲೀಫ್ ಆಗಿದ್ದು ಹೇಗೆ, ನಾನು ಅದರಿಂದ ಹೊರಗೆ ಬಂದಿದ್ದೆ ಹೇಗೆ, ಅದರ ಸೊಲ್ಯೂಷನ್ ಹೇಗೆ ಪಡ್ಕೊಂಡೆ ಅಂತ ಹೇಳಿ ಪೂರ್ತಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಈ ಮೈಗ್ರೇನ್ ಬಂದರೆ ಯಾವ ಶತ್ರುಗೂ ಬೇಡ ಅಂತ ನಾನು ಅನ್ಕೋತೀನಿ. ಸೊ ಯಾವ ರೀತಿ ನಾನು ಮೈಗ್ರೇನ್ ಬಂದಿತ್ತು, ಯಾವ ರೀತಿ ಫೇಸ್ ಮಾಡಿದೆ ಅನ್ನೋ ಪ್ರತಿಯೊಂದು ಡೀಟೇಲ್ಸ್ ಕೂಡ ಈ ವಿಡಿಯೋದಲ್ಲಿದೆ. ವಿಡಿಯೋ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ಏನಂತ ಗೊತ್ತಾಗುತ್ತೆ. ಕೊನೆಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ತಮ್ಮೇಲೆ ನೋಡ್ದಂಗೆ ಗೊತ್ತಾಗಿರ್ಬೋದು, ನಾನಿವತ್ತು ಸೆಲೆಕ್ಟ್ ಮಾಡ್ಕೊಂಡಿರೋಂತಹ content content so sorry content migraine ಬಗ್ಗೆ ಹೇಳೋಣ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಇದೇ ವಿಚಾರ, ಇದೇ ಕಂಟೆಂಟ್ ನಾನು ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿದರೆ, ಸೊ ಈ ಪ್ರಾಬ್ಲಮ್ನ ನಾನು ತುಂಬಾ ಫೇಸ್ ಮಾಡಿದ್ದೆ. ಸೊ ಇದಕ್ಕೆ ಪರಿಹಾರ ಕೂಡ ಕಂಡಿಡ್ಕೊಂಡೆ. ಸೊ ಅದನ್ನು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕಂದರೆ ಇತ್ತೀಚೆಗೆ ತುಂಬ ಜನಕ್ಕೆ ಮೇಯ್ನು ಸಮಸ್ಯೆಯಾಗಿ ಬಂದಿರೋದು ತಲೆನೋವು. ನಾರ್ಮಲ್ ತಲೆನೋವಿಗಿನ ಮೈಗ್ರೇನ್ ಸಮಸ್ಯೆ ತುಂಬಾ ಆಗ್ತಾಯಿದೆ, ಅಂದರೆ ತುಂಬ ಆಗ್ತಾಯಿದೆ. ಸೊ ನಾನು ಕೂಡ ಅದೇ ಪ್ರಾಬ್ಲಮಲ್ಲಿದ್ದೆ. ನಾನು ಆ ಪ್ರಾಬ್ಲಮಲ್ಲಿ ಇದ್ದಿದ್ದು ಸುಮಾರು ಒಂದು ನೈನ್ ಇಯರ್ಸಿಂದನೂ ಕೂಡ, ಒಂದು ಏಯ್ಟ್ ಮಿನಿಮಮ್ ಅಂದರೆ ಒಂದು ಏಯ್ಟ್ ಇಯರ್ಸ್ ಅಂದ್ಕೊಳ್ಳಿ, ಅಷ್ಟು ಇಯರ್ಸ್ ಕೂಡ ನಾನು ಫೇಸ್ ಮಾಡಿದ್ದೀನಿ ಮೈಗ್ರೇನಿಂದ. ನಿಜವಾಗ್ಲೂ ಆ ಮೈಗ್ರೇನ್ ಪ್ರಾಬ್ಲಮ್ ಬಂದುಬಿಡ್ತು ಅಂದರೆ ಯಾವ ಶತ್ರುಗಳಿಗೂ ಸಹ ಬೇಡ. ಆ ಹಿಂಸೆ, ಆ ನರಕ ಯಾತನೆ ಅವು ಸಾಲ್ವ್ ಮಾಡಿದ್ದು ನಾನು ಯಾವ ರೀತಿ ಸ ಅದನ್ನು ಫೇಸ್ ಮಾಡ್ತಾಯಿದ್ದೆ, ಯಾವ ರೀತಿ ಅನುಭವಿಸಿದ್ದೆಪ್ಪ ಅಂತ ಹೇಳಿದರೆ, ನನಗೆ ಅದಕ್ಕೆ ಯಾಕೆ ಕಾರಣ, ಯಾಕೆ ಬಂತು ಅಂತಲೂ ಕೂಡ ಹೇಳ್ತೀನಿ. ನನ್ನ ಅನಿಸಿಕೆ ನಾನು ಹೇಳ್ಕೋಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ನಾನು ನನ್ನ ಮಗಳು ಡಿಲವರಿ ಟೈಮಲ್ಲಿ ಫೋರ್ ಮಂತು ಫೋರ್ ಮಂತಿಗೆಲ್ಲ ನಂದು ತೊಟ್ಲು ಕಳಿಸ್ತಾರಲ್ಲ, ಸೊ ಗಂಡನ ಮನೆಗೆ ಹೋಗ್ಬಿಟ್ಟೆ. ಆವಾಗ ಸಮ್ ಸಿಚುವೇಶನ್ನಿಂದ ನಾನು ಅಷ್ಟು ಬೇಗ ಹೋಗಬೇಕಾಯಿತು. ಅಷ್ಟು ಬೇಗ ಒಂದು ಹೋಗೋಂಥ ನೆಸೆಸಿಟಿ ಇರಲಿಲ್ಲ, ಆದರೂ ಸಮ್ಟೈಮ್ ಹೋಗ್ಬೇಕಾಗಿತ್ತು, ಕೆಲವು ಕಾರಣಗಳಿಂದ ಹೋದೆ. ಸೊ ನಾನು ಕೂಡ ನಾರ್ಮಲಾಗಿದ್ದೆ. ಆ ಟೈಮಲ್ಲಿ ಏನಾಗ್ತಾಯಿತ್ತು ಅಂದರೆ, ಸೊ ನನ್ನ ಮಗಳು ನೋಡ್ಕೋಬೇಕಿತ್ತು, ಮನೆ ಕೆಲಸ ನೋಡ್ಕೋಬೇಕಿತ್ತು, ಅಡುಗೆ ಮಾಡಬೇಕು, ಎಲ್ಲದನ್ನು ಸಹ ಒಂಥರ ಮೈಂಡಿಗೆ ಒಂಥರ ಒತ್ತಡ ಅನಿಸ್ಬಿಡ್ತು. ಅದನ್ನು ಒಂಥರ ಟೆನ್ಷನ್ ಮಾಡಿಕೊಂಡು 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 ನನಗೆ ಡಿಲವರಿ ಟೈಮಲ್ಲಿ ತಲೆನೋವು ಬಂತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಾಕೆ ಹೇಳ್ತಾರೆ ಡಿಲವರಿ ಟೈಮಲ್ಲಿ ಹಿರಿಯರೇ ಆಗಿರ್ಬೋದು, ಇತ್ತೀಚೆಗೆ ಡಾಕ್ಟ್ರಸ್ಸೇ ಆಗಿರ್ಬೋದು, ಯಾಕಪ್ಪ ಬಾಣಂತಿಯರ ಟೈಮಲ್ಲಿ ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿದರೆ, ಸೊ ಇದೇ ಕಾರಣಕ್ಕೆ ಒಂದು ಸತಿ ಬಾಣಂತನ ಟೈಮಲ್ಲಿ ನಾವು ಏನಾದರೂ ಒಂದು ಪ್ರಾಬ್ಲಮ್ಗೆ ಸಿಕ್ಕಾಕೊಂಡ್ವಿ ಅಂದರೆ ಆ ಸಮಸ್ಯೆಯಿಂದ ಹೊರಗೆ ಬರೋಕ್ಕೆ ತುಂಬಾ ತುಂಬಾ ಟೈಮ್ ತಗೊಳುತ್ತೆ. ಹಾಗೆ ನನಗೂ ಕೂಡ ಪ್ರ ಡಿಲವರಿ ಆದಮೇಲೆ ನನಗೆ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಯಾವ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ, ಸ್ವಲ್ಪ ನನ್ನ ಡಿಲವರಿ ಟೈಮಲ್ಲಿ ಬೇಗನೆ ಡಿಲವರಿ ಆಯಿತು. ಒಂದು ಫಿಫ್ಟೀನ್ ಡೇಸ್ ಡಿಲವರಿ ಆದಾಗ ಸೊ ಆಮೇಲೆ ಲೈಟಾಗಿ ಒಂದು ವಾರ ಒಂದು ಇದಾದಮೇಲೆ ನನಗೇನೋ ಅಡ್ಜಸ್ಟ್ ಆಗಿರಲಿಲ್ವಲ್ಲ, ಸೊ ಸರಿಯಾಗಿ ನಿದ್ದೆ ಆಗ್ತಿರ್ಲಿಲ್ಲ ನೈಟು. ಕೆಲವೊಂದು ಟೈಮ್ ಅಷ್ಟೇನು ಕಾಟ ಕೊಟ್ಟಿಲ್ಲ ನನ್ನ ಮಗಳು, ಆದರೂ ಸಮ್ ಟೈಮ್ ನಿದ್ದೆ ಆಗಲಿಲ್ಲ. ಆವಾಗ ಒಂದು ತಲೆನೋವು ಯಾವ ಥರ ಸ್ಟಾರ್ಟ್ ಆಯ್ತಿದು ಅಂದರೆ ಸ್ವಲ್ಪ ಲೈಟಾಗಿ, ಅಂದರೆ ಈ ಮೈಗ್ರೇನ್ ಹೇಗೆ ಗೊತ್ತಾ, ಕೆಲವೊಬ್ಬರಿಗೆ ಒಂದು ಸೈಡ್ ಬರುತ್ತೆ, ಈ ಸೈಡು ಒಂದು ಕಡೆ ಲೆಫ್ಟ್ ಸೈಡು ಒಂದು ಕಡೆ ರೈಟ್ ಸೈಡ್ ಬರುತ್ತೆ, ಕೆಲವೊಬ್ಬರಿಗೆ ಇಲ್ಲಿ ಬರುತ್ತೆ, ಕೆಲವೊಬ್ಬರಿಗೆ ಇಲ್ಲಿ ಬರುತ್ತೆ. ಸೊ ನನಗೆ ಈ ಮೈಗ್ರೇನ್ ಸ್ಟಾರ್ಟ್ ಆಗಿದ್ದು ಎಲ್ಲಪ್ಪ ಅಂದರೆ ಒಂದು ಸೈಡ್, ಈ ಸೈಡಿಂದ ಸ್ಟಾರ್ಟ್ ಆಯಿತು. ಸ್ವಲ್ಪ ದಿನ ಇದೇ ಸೈಡಿಗೆ ತಲೆನೋವು ಬರ್ತಾಯಿತ್ತು, ಸ್ವಲ್ಪ ತಲೆನೋವು ಇರ್ತಾಯಿತ್ತು, ಸ್ವಲ್ಪ ತಲೆನೋವು ಇದ್ದಿದ್ದು ಇವತ್ತು ಸಂಜೆ ತಲೆನೋವು ಸ್ಟಾರ್ಟ್ ಆದರೆ ಅದು ನಾಳೆ ಸಂಜೆವರೆಗೂ ಕಂಟಿನ್ಯೂ ಆಗಿರ್ತಿತ್ತು. ತಲೆನೋವು ಬಂದಾಗ ನನ್ನ ನನ್ನ ಹೆಂಗಿರ್ತಿದ್ದೆ ನನ್ನ ಕಂಡೀಷನ್ನು ಅಂತ ಹೇಳಿದರೆ, ಸೊ ತಲೆನೋವು ನನಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ, ಕಣ್ಣು ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಈ ಸೈಡ್ ಬರೋದ್ರಿಂದ ಈ ಕಣ್ಣನ್ನು ನನಗೆ ತೆಗಿಯೋಕ್ಕಾಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿತ್ತು. ಆ ನಿದ್ದೆ ಕೂಡ ಆಗ್ತಿರ್ಲಿಲ್ಲ, ಕತ್ಲು ರೂಮಿಗೆ ಹೋಗಿ ಮಲಗಬೇಕು ಅನಿಸ್ತಿತ್ತು, ಯಾರು ಮಾತಾಡಿಸಿದ್ರು ಸಹ ಇಷ್ಟ ಆಗ್ತಾ ಇರಲಿಲ್ಲ, ಬೆಳಕು ಕಂಡ್ರೆ ಆಗ್ತಾ ಇರಲಿಲ್ಲ, ಒಂಥರ ಇರಿಟೇಷನ್ ಆ ಥರ ಆಗ್ತಾಯಿತ್ತು. ಆವಾಗ ಹಾಗೇ ಸ್ವಲ್ಪ ಹೊತ್ತು ಒಂದು ಮಧ್ಯಾಹ್ನ ಸ್ಟಾರ್ಟ್ ಆದರೆ ಸಂಜೆವರೆಗೂ ಆ ಥರ ಇದ್ದರೆ ಇನ್ನು ಕಂಟಿನ್ಯೂ ವಾಮಿಟ್ ಸ್ಟಾರ್ಟ್ ಆಗಿಬಿಡ್ತಾಯಿತ್ತು. ಮೈಗ್ರೇನ್ನ ಒಂದು ದೊಡ್ಡ ಸಿಮ್ಟಮ್ಸು ಅಂದರೆ ವಾಮಿಟ್. ಕೆಲವೊಬ್ಬರಿಗೆ ವಾಮಿಟ್ ಆಗುತ್ತೆ, ಕೆಲವೊಬ್ಬರಿಗೆ ತಲೆ ಸುತ್ತುತ್ತೆ, ಕೆಲವೊಬ್ಬರಿಗೆ ನಿದ್ದೆ ಬರಲ್ಲ, ಕೆಲವೊಬ್ಬರಿಗೆ ನಿದ್ದೆ ಬರುತ್ತೆ. ಸೊ ನನಗೆ ಇದರಿಂದ ಸ್ಟಾರ್ಟ್ ಆಗಿದ್ದು ವಾಮಿಟ್. ವಾಮಿಟ್ ಆಗ್ತಿತ್ತು ಆಗ್ತಿತ್ತು ಕಂಟಿನ್ಯೂ ಆಗಿ ಒಂದು ದಿನ ಪೂರ್ತಿ ವಾಮಿಟ್ ಆಗ್ತಾಯಿತ್ತು. ಆ ವಾಮಿಟ್ ಆದಾಗ ವಾಮಿಟ್ ಮಾಡಿ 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 ನೀರು ಸಹ ಕುಡಿದ್ರೂ ಕೂಡ ವಾಮಿಟ್ ಆಗ್ತಾಯಿತ್ತು. ಕೊನೆಗೆ ಆ ವಾಮಿಟ್ ಯಾವ ಹಂತಕ್ಕೆ ಹೋಗ್ತಾಯಿತ್ತು ಅಂದರೆ, ನನಗೆ ವಾಮಿಟ್ ಮಾಡಿ ಮಾಡಿ ಗಂಟಲಲ್ಲಿ ರ್ಯಾಷಸ್ ಆಗ್ತಾಯಿತ್ತು. ಆ ರ್ಯಾಷಸ್ ಆದಾಗ ಕೂಡ ವಾಮಿಟ್ ಆಗ್ತಾಯಿತ್ತು. ಸೊ ಕೊನೆಯದಾಗಿ ಬ್ಲಡ್ ವಾಮಿಟ್ ಆಗ್ತಾಯಿತ್ತು. ಸೊ ಅದನ್ನು ನೋಡಿಬಿಟ್ಟು ಸ್ಟಾರ್ಟಿಂಗಲ್ಲಿ ನಾನು ತುಂಬಾ ಹೆದರಿದ್ದೆ, ಏನಪ್ಪ ಇದು ಇವಾಗಿನ ಇದರಲ್ಲಿ ಬ್ಲಡ್ ವಾಮಿಟ್ ಆಗ್ತಾಯಿದೆ, ಏನಿರ್ಬೋದಪ್ಪ ಅಂತೇಳಿ. ಸೊ ಆ ಟೈಮಲ್ಲಿ ನಾನು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ, ಸೊ ಇಲ್ಲ ತಲೆನೋವು ಜಾಸ್ತಿ ಆಗಿದೆ, ಸೊ ಅದಕ್ಕೆ ಅಂತ ಹೇಳಿದರು. ಸೊ ಸುಮಾರು ಡಾಕ್ಟರ್ಸ್ ತೋರಿಸಿದೆ, ಪ್ರತಿ ನರ ಡಾಕ್ಟ್ರುಗಳು ತೋರಿಸಿದೆ, ಆಮೇಲೆ ನಾರ್ಮಲ್ ಆಯುರ್ವೇದಿಕ್ ಡಾಕ್ಟ್ರು ತೋರಿಸಿದೆ. ಈ ನಾರ್ಮಲ್ ಡಾಕ್ಟ್ರು ನಾನು ತೋರಿಸ್ದಿರೋ ಅಂತಹ ಒಂದು ಟ್ರೀಟ್ಮೆಂಟ್ ಇಲ್ಲ. ಸೊ ನಾನು ತೋರಿಸಿದಂಗೆ ತೋರಿಸಿದಂಗೆ ಆ ಟ್ರೀಟ್ಮೆಂಟ್ ತಗೊತಾ ತಗೊತಾ ತಗೊಂತ ಏನಾಯಿತು ಅಂದರೆ, ಆ ಮೆಡಿಷನ್ ಪವರಿಗೆ ನಾನು ತುಂಬಾ ಬಾಡಿ ಕೂಡ ಚೇಂಜಸ್ ಆಯಿತು, ನಾನು ದಪ್ಪ ಆಗ್ತಾ ಹೋದೆ. ಸೊ ಸಮ್ಟೈಮ್ ನಾನು ಎಷ್ಟು ವರ್ಷ ನಾನು ಅದರದ್ದು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ ಅದೇ ಟ್ಯಾಬ್ಲೆಟ್ ತೊಗೊಂಡ್ರೆ, ಸುಮಾರು ಎರಡು ವರ್ಷ ಕೂಡ ಅದೇ ಟ್ಯಾಬ್ಲೆಟ್ ತೊಗೊಂಡೆ. ಆ ಟ್ಯಾಬ್ಲೆಟ್ ತೊಗೊಂಡಾಗ ಏನಾಯಿತು ಅಂದರೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು, ನಿದ್ದೆ ಮಾಡಬೇಕು ಬರೀ ನಿದ್ದೆ ಮೂಡಲ್ಲಿರ್ತಾಯಿತ್ತು. ಸೊ ಆಮೇಲೆ ಬರ್ತಾ ಬರ್ತಾ ಯಾವುದ್ರ ಕಡೆಯೂ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ, ಊಟದ ಬಗ್ಗೆ ಆಗಿರ್ಬೋದು, ಯಾವುದೇ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ನನ್ನ ಮಗಳ ಕಡೆ ಟೈಮ್ ಕೊಡೋದು, ಯಾವುದ್ರ ಬಗ್ಗೆನೂ ಆಸಕ್ತಿ ಕಡಿಮೆ ಆಗೋಯಿತು. ನಾನೇ.
ಕೆಲವೊಬ್ಬರು ನಮ್ಮ ಫ್ಯಾಮಿಲಿ ಸಜೆಸ್ಟ್ ಮಾಡಿದ್ರಿಂದ ಬೇಡ ಅಂತೇಳಿ ನಾನೇ ಡಿಸೈಡ್ ಮಾಡಿ ಬಿಟ್ಬಿಟ್ಟೆ ಆ ಟ್ಯಾಬ್ಲೆಟು. ಸೊ ಅದು ಹೇಗಿರುತ್ತೆ ಅಂದರೆ ತುಂಬಾ, ಇವಾಗ ಕೂಡ ಆಯುರ್ವೇದಿಕ್ಕು ಎಲ್ಲ ತೋರಿಸ್ದೆ, ಅದು ಕೂಡ ಕಡಿಮೆ ಆಗಲಿಲ್ಲ. ನನಗೆ ತಲೆನೋವು ಬಂದರೆ ಈ ಸೈಡು, ಆಮೇಲೆ ಇತ್ತೀಚೆಗೆ ಇವಾಗ ಬರುತ್ತೆ. ಸೊ ಮೊದಲಿಗೆ ಹೋಲಿಸಿದರೆ ಇವಾಗಿಲ್ಲ. ಅದನ್ನು ಯಾವ ರೀತಿ ಸಿಮ್ಟಮ್ಸ್ ಅಂದರೆ, ಸೊ ಅದೇ ಹೇಳಿದ್ನಲ್ಲ, ಕಣ್ಣು ನೋವು ಬರುತ್ತೆ ಸ್ಟಾರ್ಟಿಂಗು, ಇಲ್ಲ ಕೆಲವೊಬ್ರಿಗೆ ಇಲ್ಲಿ ನೋವು ಬರುತ್ತೆ, ಈ ಸೈಡ್ ಬರುತ್ತೆ, ಈ ಸೈಡ್ ಬರುತ್ತೆ, ಈ ಸೈಡ್ ಬರುತ್ತೆ, ಈ ಸೈಡ್ ಬರುತ್ತೆ. ಇದಕ್ಕೆ ಮೇಯ್ನು ಕಾರಣ ಏನಪ್ಪ ಅಂತ ಹೇಳಿದರೆ, ನಾನು ಕಾರಣಗಳು ಹೇಳ್ತಾ ಹೋಗ್ತೀನಿ, ನಾನು ಹೇಗೆ ಸರಿಪಡಿಸ್ಕೊಂಡೆ ಅಂತಲೂ ಕೂಡ ಹೇಳ್ತೀನಿ. ಸೊ ಮೇಯ್ನಾಗಿ ನಿದ್ದೆ ಪ್ರಾಬ್ಲಮ್ಮು, ಓಕೆನಾ. ನಿದ್ದೆ ಸರಿಯಾಗಿ ಆಗಲಿಲ್ಲ ಅಂದ್ರೂ ಕೂಡ ನಿದ್ದೆ ಪ್ರಾಬ್ಲಮ್ ಬರುತ್ತೆ. ಆಮೇಲೆ ಫುಡ್ಡು ವೇರಿಯೇಷನ್ ಆದಾಗೂ ಕೂಡ ಮೈಗ್ರೇನ್ ಸಮಸ್ಯೆ, ತಲೆನೋವಿನ ಸಮಸ್ಯೆ ಬರುತ್ತೆ. ಇನ್ನು ಅತಿಯಾಗಿ ಜಂಕ್ ಫುಡ್ ತಿನ್ನೋದ್ರಿಂದ ಬರುತ್ತೆ. ಆಮೇಲೆ ತುಂಬಾ ಈ ಫೋನ್ ಯೂಸ್ ಮಾಡ್ತೀವಿ, ಫೋನ್ ಯೂಸ್ ಮಾಡೋದ್ರಿಂದ ಬರುತ್ತೆ. ಆಮೇಲೆ ತುಂಬ ಗಲಾಟೆ, ಆಮೇಲೆ ಒಂದು ಸ್ವಲ್ಪ ಜನ ಜಾಸ್ತಿ ಇರೋ ಸ್ಪೇ ಪ್ಲೇಸಿಗೆ ಕೂಡ ಹೋದ್ರೂ ಇದು ಆಟೋಮೆಟಿಕಲಿ ಈ ಪ್ರಾಬ್ಲಮ್ ಇದ್ದರಿಗೆ ಅದು ಜಾಸ್ತಿ ಆಗುತ್ತೆ. ಸೊ ಸೊ ಆರೋಗ್ಯದ ಮೇಲೆ ಇವನ್ನ ಸ ಈ ಇದನ್ನ ಪ್ರಾಬ್ಲಮ್ನ ಸಲ್ಯೂ ಸೊಲ್ಯೂಷನ್ ನಾನು ಹೇಗೆ ತೊಗೊಂಡೆಪ್ಪ ಅಂದರೆ, ಸಿಕ್ಕಾಪಟ್ಟೆ ಡಾಕ್ಟ್ರನ್ನ ತೋರಿಸಿದೆ, ಯಾವುದು ಸೊಲ್ಯೂಷನ್ ಸಿಗಲೇ ಇಲ್ಲ. ಕೊನೆಗೆ ಯಾವ ಹಂತಕ್ಕೆ ಹೋಗಿದ್ದೆ ಅಂದರೆ, ಸುಮಾರು ನನಗೆ ತಲೆನೋವು ಬಂತು ಅಂದರೆ ಇದೇನು ಒಂದು ವಾರಕ್ಕೊಂದೇ ಎರಡು ದಿನಕ್ಕೊಂದೇ ಬರ್ತಿರಲಿಲ್ಲ. ವಾರಕ್ಕೊಮ್ಮೆ ಅಂದರೆ ಕಂಟಿನ್ಯೂ ಈ ಬಂತು ಇವತ್ತು ಅಂದರೆ ಕಂಟಿನ್ಯೂ ವಾರ ಪೂರ್ತಿ ಇರ್ತಿತ್ತು, ಆ ರೀತಿ ಆಗ್ತಾಯಿತ್ತು. ಸೊ ನಾನು ಎಲ್ಲ ಡಾಕ್ಟ್ರ್ ಸಜೆಷನ್ ಕೇಳಿದಾಗ ಪ್ರತಿಯೊಬ್ಬರು ಒಬ್ಬೊಬ್ಬರು ಡಾಕ್ಟ್ರು ಒಂದೊಂದು ಥರ ನನಗೆ ಹೇಳ್ತಾಯಿದ್ರು, ಒಂದೊಂದು ಥರ ಮೆಡಿಷನ್ ಕೊಡ್ತಾಯಿದ್ರು. ಸೊ ನನಗೆ ಮೆಡಿಷನ್ನೇ ಸಾಕಪ್ಪ ಅಂತ ಅನಿಸಿತ್ತು. ಆವಾಗ ನಾನು ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡಿದೆ, ಫ್ರೆಂಡ್ಸ್ ಕೂಡ ಕೇಳಿದೆ. ನಾನು ಕೆಲವೊಬ್ಬರು ಯೋಗ ಮಾಡಿ, ಧ್ಯಾನ ಮಾಡಿ, ವಾಕ್ ಮಾಡಿ, ಪ್ರತಿಯೊಂದು ಡಾಕ್ಟ್ರು ಅವರದೇ ಆದಂಥ ಟ್ರೀಟ್ಮೆಂಟ್ ಪ್ರಕಾರ ಹೇಳಿದರು. ಆವಾಗ ಯಾವುದು ಮಾಡಿದರೂ ಅದಕ್ಕೆ ಸೊಲ್ಯೂಷನ್ ಅಂತ ಸಿಗಲೇ ಇಲ್ಲ. ಕೊನೆಗೆ ಡಿಸೈಡ್ ಮಾಡಿದ್ದು ನಾನು ಒಂದೇ, ಯಾಕಪ್ಪ ಅಂದರೆ ಇದು ಯಾವುದೇ ಡಾಕ್ಟ್ರಿಂದ ಆಗಲಿ, ಯಾವುದೇ ಒಂದು ಮೆಡಿಷನಿಂದ ಆಗಲಿ, ಯಾವುದರಿಂದನೂ ಸರಿಯಾಗಲ್ಲ. ಇದನ್ನು ಸರಿ ಮಾಡ್ಕೋಬೇಕಾಗಿದ್ದು ನಾನೇ, ಇದನ್ನು ನಾನೇ ತಿದ್ಕೋಬೇಕು ಅಂತೇಳಿ ಆವಾಗಿಂದ ನಾನು ಏನು ಸ್ಟಾರ್ಟ್ ಮಾಡಿದೆ, ಫುಡ್ ಸ್ಟೈಲಲ್ಲಿ ಚೇಂಜ್ ಮಾಡಿಕೊಂಡೆ. ಫುಡ್ ಸ್ಟೈಲ್ ಅಂದರೆ ಕೆಲವೊಂದು ಫುಡ್ಡನ್ನು ನಾವು ತೊಗೊಂಡಾಗ ಅದು ನಮ್ಮ ಬಾಡಿಗೆ ಸಪೋರ್ಟ್ ಮಾಡ್ತಾ ಇರಲ್ಲ. ಆ ಟೈಮಲ್ಲಿ ಕೂಡ ನನಗೆ ಬರ್ತಾಯಿತ್ತು. ಅದನ್ನು ನಾನು ಯಾವುದು ಫುಡ್ ಡಾಕ್ಟ್ರ್ ಹೇಳಿದರು ನೋಡಿ ಅಬ್ಸರ್ವ್ ಮಾಡಿ ಅಂತೇಳಿ, ಪ್ರತಿಯೊಂದು ಡಾಕ್ಟ್ರು ಹೇಳಿದ್ದನ್ನು ಕೂಡ ನಾನು ಒಬ್ಬೊಬ್ಬರು ಡಾಕ್ಟ್ರದ್ದು ಒಂದೊಂದು ರಿಸೀವ್ ಮಾಡ್ಕೊಂಡು ಟೆಸ್ಟ್ ಮಾಡ್ಕೊತ ಹೋದೆ. ಸೊ ಆವಾಗ ಒಂದು ಫುಡ್ ಯಾವ್ದು ಹಾಕ್ತಿರಲ್ವ ಅದನ್ನು ಐಡೆಂಟಿಫೈ ಮಾಡಿಬಿಟ್ಟು ನಾನು ಆ ಫುಡ್ಡನ್ನು ಬಿಟ್ಟು ಬಿಡ್ತಾ ಹೋದೆ. ಆಮೇಲೆ ಫುಡ್ಡಲ್ಲಿ ಚೇಂಜ್ ಮಾಡಿಕೊಂಡೆ. ನಿದ್ದೆ ನನಗೆ ಮೊದಲಿಂದನೂ ಒಂದು ಸ್ವಲ್ಪ ಕಾಲೇಜ್ ಅಂತಲ್ಲ, ನಾನು ಹೈಸ್ಕೂಲಿಂದ ಕೂಡ ಒಂದು ಸ್ವಲ್ಪ ನಿದ್ದೆ ಭಾಳನೇ ಬಾ ನಿದ್ದೆ ಅಂದರೆ ಇಷ್ಟ. ಎಲ್ಲರೂ ಒಂದು ನನ್ನ ಫ್ರೆಂಡ್ಸ್ ಎಲ್ಲ ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಓದ್ಕೊತೀನಿ ಅಂದರು. ಸೊ ನಾನು ಆರಾಮ್ಸೆ ಆರು ಗಂಟೆಗೆ ಎದ್ಬಿಟ್ಟು ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾಯಿದ್ದೆ, ಬರ್ತಿದ್ದೆ. ಮತ್ತು ಸ್ಕೂಲಿಂದ ಬಂದು ಮಲಗಬೇಕು, ಒಟ್ಟು ಮಲಗಬೇಕು ಅಂದರೆ ನಂಗೆ ತುಂಬ ಇಷ್ಟ. ಇವಾಗ ಕೂಡ ಹಾಗೇ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ. ಎಲ್ಲ ಟೆನ್ಷನ್ ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫುಡ್ ಸ್ಟೈಲಲ್ಲಿ ಚೇಂಜ್ ಮಾಡ್ಕೊಂಡು ಇನ್ನು ಮೇಯ್ನಾಗಿ ಏನಂದರೆ ಹೊಟ್ಟೆ ತುಂಬ ಹಶ್ವಾಯಿತು ಅಂದರೂ ಕೂಡ ಈ ತಲೆನೋವು ಸ್ಟಾರ್ಟ್ ಆಗುತ್ತೆ. ಆವಾಗ ಅದು ಏನಾಗುತ್ತೆ ಅಂದರೆ, ನಾನು ಕೇಳಿದ ಪ್ರಕಾರ ನಮ್ಮ ಹೊಟ್ಟೆ ಹಸಿಯೋಕೆ ಸ್ಟಾರ್ಟ್ ಆದಾಗ ಒಂದು ನರ ಇರುತ್ತಂತೆ ತಲೆಯಲ್ಲಿ. ಆ ನರ ಪಟ್ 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 ಅಂತ ಹೊಡಿಕೊಳಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಆವಾಗ ತಲೆನೋವು ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಇವಾಗೂ ಏನು ತಲೆನೋವು ಬರಲ್ವಾ ನಿಮಗೆ ಅಂತ ಕೇಳಿದರೆ ಖಂಡಿತ ಬರುತ್ತೆ. ಮೊದಲಿಗೆ ಹೋಲಿಸಿದ್ರೆ ನಾನು ಸುಮಾರು ಒಂದೊಂದು ಸತಿ ಗೊತ್ತು ಇಷ್ಟೆಲ್ಲ ಮ ಊಟದಲ್ಲಿ ತಿದ್ಕೊಂಡಿದ್ದೀನಿ, ಇನ್ನು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಆಮೇಲೆ ತುಂಬ ಜನ ಸೇರಿದಂತಹ ಗಲಾಟೆ ಇರೋ ಪ್ಲೇಸಿಗೆ ಹೋದಾಗ ನನಗೆ ತುಂಬಾ ಬರುತ್ತೆ. ಒಂದೇ ಸತಿಗೆ ಕಣ್ಣಿಗೆ ಒಂಥರ ಬೆಳಕು ಜಾಸ್ತಿ ಇದ್ದಾಗ, ಸುಮಾರು ಆ ಬೆಳಕಲ್ಲೇ ಇದ್ದಾಗ ಕೂಡ ನಂಗೆ ಬರುತ್ತೆ. ಮೊಬೈಲ್ ಜಾಸ್ತಿ ಯೂಸ್ ಮಾಡಿದಾಗ ಕೂಡ ಬರುತ್ತೆ. ಇದನ್ನೆಲ್ಲನೂ ನಾನು ಕಂಟ್ರೋಲ್ ಮಾಡ್ಕೊತ ಮಾಡ್ಕೊತ ಅದಕ್ಕೆ ಸೊಲ್ಯೂಷನ್ ತೊಗೊತಾ ಹೋದೆ. ಆವಾಗ ಇತ್ತೀಚೆಗೆ ಕೂಡ ಒಂದು ಸ್ವಲ್ಪ ಫೋನು ಯೂಟ್ಯೂಬ್ ಬಂದಮೇಲೆ ಜಾಸ್ತಿ ನೋಡ್ತಾ ಇದ್ದೀನಿ. ಸುಮಾರು ಟೈಮ್ ನಂಗೆ ಬರುತ್ತೆ, ಬರಲ್ಲ ಅಂತಲ್ಲ. ಆವಾಗ ಹೋಲಿಸಿದ್ರೆ ನಂಗೆ ಕಂಟಿನ್ಯೂ ಇರ್ತಿತ್ತು, ಇವಾಗಿಲ್ಲ ನನಗೆ. ಸೊ ಬಂದ್ರೂ ಕೂಡ ಒನ್ ಮಂತು ಟೂ ಮಂತಿಗೆ ಬರುತ್ತೆ. ಆವಾಗೆಲ್ಲ ನಾನು ಫುಡ್ಡಲ್ಲಿ ಚೇಂಜ್ ಮಾಡ್ಕೊತೀನಿ. ಆಮೇಲೆ ಮೇಯ್ನಾಗಿ ಏನು ಅಂದರೆ ನಮ್ಮ ಬಾಡಿಗೆ ನೀರು ಬೇಕು. ನಾನು ಸುಮಾರು ಡಾಕ್ಟರ್ ಮೈಗ್ರೇನ್ ಸಮಸ್ಯೆ ಬಗ್ಗೆ ಕೇಳಿದಾಗ ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ನೀರು ಕುಡಿಬೇಕು, ನಮ್ಮ ಬಾಡಿ ಡಿಹೈಡ್ರೇಟ್ ಆದಾಗ ಕೂಡ ಮೈಗ್ರೇನ್ ಸಮಸ್ಯೆ ಕಾಡೋಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಹೇಳೋದು ಯಾಕೆ ಇದೇ ವಿಚಾರ ತೊಗೊಂಡೆ ಅಂದರೆ, ಇತ್ತೀಚೆಗೆ ತುಂಬಾ ನಾವು ಸೋಷಿಯಲ್ ಮೀಡಿಯಾಗೆ ಅಡಾಪ್ಟ್ ಆಗಿರೋದ್ರಿಂದ, ಫೋನ್ ನೋಡ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ತಲೆನೋವು, ನಿದ್ದೆ ಸರಿ ಆಗ್ತಾ ಇಲ್ಲ ಅಂತ ತುಂಬ ಜನದ ಹತ್ರ ನಾನು ಕೇಳಿದೆ. ಹಾಗಾಗಿ ಹೇಳ್ತಿದ್ದೀನಿ. ಸೊ ನಾ ಆದಷ್ಟು ನಾನು ಫಾಲೋ ಮಾಡಿ ಟಿಪ್ಸ್ನ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ. ತುಂಬ ಜನ ತಲೆನೋವು ಅಂದರೆ ಯಾಕೆ ಸೇ ತಲೆನೋವು ಅಂತ ಹೇಳಿದರೆ ಡೈರೆಕ್ಟ್ಲಿ ನಾನು ಹೇಳ್ತೀನಿ, ಕೆಲವೊಂದು ಟೈಮ್ ನಿದ್ದೆ ಬರಲ್ಲ, ಒಂದು ಸೈಡ್ ತಲೆನೋವು ಬರುತ್ತೆ ಅಂತ ಸುಮಾರು ಬಾಯಲ್ಲಿ ಕೇಳಿದೆ. ನಾನು ಈ ಥರ ತಲೆನೋವು ಬಂದಾಗ ಮೈಗ್ರೇನ್, ಸೊ ಟೆಸ್ಟ್ ಮಾಡಿದಾಗ ಫೈನಲಿ ಬಂದಿದ್ದು ಅದು ಮೈಗ್ರೇನ್ ಸಮಸ್ಯೆನೇ ಇದ್ದಿದ್ದು. ಇವಾಗ ಕೂಡ ಇದೆ. ನಾನು ಸ್ವಲ್ಪ ಇದು ಇದಿಷ್ಟರಲ್ಲೂ ಏನಾದರೂ ಚೇಂಜಸ್, ನಾನು ಸ್ವಲ್ಪ ಚೇಂಜಸ್ ಆದರೆ ನನಗೆ ಈಗೂ ಕೂಡ ತಲೆನೋವು ಬರುತ್ತೆ. ತಲೆನೋವು ಬಂದರೆ ವಾಮಿಟ್ ಕೂಡ ಆಗುತ್ತೆ. ಸೊ ನಾ ಶತ್ರುಗೂ ಬೇಡ ಅಂತ ಹೇಳ್ತೀನಿ ಆ ತಲೆನೋವಿನ ಹಿಂಸೆ. ಶೀತ ಆದರೆ ತಡ್ಕೋಬೋದು, ಸೊ ಅದು ತಡ್ಕೋಬೋದು ಇದು ತಡ್ಕೋಬೋದು ಅಂತ ಅಲ್ಲ, ಬಟ್ ಯಾವುದೇ ಆದ್ರೂ ಅಷ್ಟೇ. ಸೊ ಇತ್ತೀಚೆಗೆ ನನಗೆ ನನ್ನ ಅನುಭವದ ಪ್ರಕಾರ ನಾನು ಇರೋ ಬರೋ ಎಲ್ಲ ಪ್ರಾಬ್ಲಮ್ಗೂ ಕೂಡ ಏನಾದರೂ ಹುಷಾರಿಲ್ದಾಗ ನನಗೆ ಆ ತಡ್ಕೊಳೋ ಕೆಪಾಸಿಟಿ ಇದೆ. ಬಟ್ ಈ ತಲೆನೋವು ಬಂದಾಗಂತೂ ಒಂದೊಂದು ಸತಿ ಹೇಗೆ ಅನಿಸ್ತಿತ್ತು ಅಂದರೆ, ಬೇಡಪ್ಪ ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡೋಣ, ಯಾಕೆ ಈ ತಲೆನೋವು ಅನುಭವಿಸ್ಲಿ ಅನ್ನೋ ಥರ ಆಗಿತ್ತು. ಸೊ ಫೈನಲಿ ನಾನು ಹೇಳೋದು ಇಷ್ಟೇ ಅಂದರೆ, ಸೊ ನಿಮಗೆ ನಿಮ್ಗೆ ತಲೆನೋವು ಅನ್ನೋ ಸಮಸ್ಯೆರು ಅದು ಸೊ ಮೈಗ್ರೇನ್ ಒಂದು ಸರಿ ಟೆಸ್ಟ್ ಮಾಡಿಸಿ, ಟೆಸ್ಟ್ ಮಾಡಿಸಿದಾಗ ಆ ಟೆಸ್ಟಲ್ಲಿ ಮೈಗ್ರೇನ್ ಸಮಸ್ಯೆನೇ ಅಂತ ಏನಾದರೂ ನಿಮಗೆ ಗೊತ್ತಾದರೆ, ಸೊ ನಾನು ಇಷ್ಟನ್ನು ನಾನು ನಾನು ಮಾಡಿದ್ದನ್ನೇ ನೀವು ಮಾಡಿ ಅಂತ ಹೇಳ್ತಾ ಇಲ್ಲ. ಸೊ ನೀವು ಒಂದೊಂದು ಸತಿ ಟ್ರೈ ಮಾಡಿ ನೋಡಿ. ಫುಡ್ಡಲ್ಲಿ ಕರೆಕ್ಟ್ ಟೈಮಲ್ಲಿ, ಅಂದರೆ ಹೊಟ್ಟೆ ನನಗನ್ಸಿದ ಮಟ್ಟಿಗೆ ಹೊಟ್ಟೆ ಹಶ್ವು ಆದ ತಕ್ಷಣ ತಲೆನೋವು ಸ್ಟಾರ್ಟ್ ಆಗುತ್ತೆ ನನಗೆ ಇವಾಗಲೂ. ಸೊ ಹೊಟ್ಟೆ ಹಶ್ವಾಗಕ್ಕೆ ಬಿಡಬೇಡಿ, ಕರೆಕ್ಟ್ ಟೈಮಿಗೆ ತಿಂಡಿ ಮಾಡಿ.
ಕರೆಕ್ಟ್ ಟೈಮಿಗೆ ಊಟ ಮಾಡಿ, ಕರೆಕ್ಟ್ ಚೆನ್ನಾಗಿ ನಿದ್ದೆ ಮಾಡಿ, ಇದು ಬೆಳಕಿಂದ ಸ್ವಲ್ಪ ದೂರ ಇರಿ. ಆಮೇಲೆ ಯಾವ್ಯಾವ ಫುಡ್ಡು ನಿಮಗೆ ಆಗಲ್ಲ ನೋಡಿ ನಿಮ್ಮ ಬಾಡಿಗೆ, ಅದರಿಂದ ಸ್ವಲ್ಪ ಅವಾಯ್ಡ್ ಮಾಡಿ. ಕೆಲವೊಬ್ರು ಅಂತಾರೆ ಟೀ ಕಾಫಿ ಕುಡಿದ್ರೆ ತುಂಬಾ ತಲೆನೋವು ಬರುತ್ತೆ ಅಂತೇಳಿ. ನಾನು ಕೂಡ ತುಂಬ ಕುಡಿಯಲ್ಲ, ಡೈಲಿ ಟೂ ಟೈಮ್, ಬೆಳಗ್ಗೆ ಒಂದು ಸರಿ, ಸಂಜೆ ಒಂದು ಸತಿ. ಅದೇ ಸರಿ ಸುಮಾರು ಸತಿ ನನಗೆ ಡಾಕ್ಟ್ರು ಕೂಡ ಹೇಳಿದರು, ತಲೆನೋವು ಬಂದಾಗ ನೀವು ಟೀ ಕಾಫಿ ಕುಡಿತೀರ, ಸೊ ಅದು ಅಡಾಪ್ಟ್ ಥರ ಆಗ್ಬಿಡುತ್ತೆ, ಬೇಡ ಅದು ಬಿಡಿ ಅಂತೇಳಿ. ನನಗೇನಂದರೆ ಉಲ್ಟಾ, ಆ ಟೀ ಕಾಫಿ ಬಿಡ್ತಿದ್ನಲ್ಲ ಒಂದು ಮೂರು ದಿನ ಬೇಡ ಅಂತ ಬಿಟ್ಟಾಗನೇ ನನಗೆ ತಲೆನೋವು ಜಾಸ್ತಿ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಅಷ್ಟೇನು ಕುಡಿಯಲ್ಲ, ಚಿಕ್ಕ ಲೋಟದಲ್ಲಿ ಕುಡಿದು ಇದು ಮಾಡ್ತೀನಿ. ಸೊ ಯಾಕೆ ಇಷ್ಟು ನನ್ನ ಅನುಭವ ಹೇಳ್ಕೊಂಡೆ, ನಿಮ್ಗಿದ್ರಿಂದ ಏನಾದರೂ ಸೊಲ್ಯೂಷನ್ ಸಿಗ್ಬೋದೇನೋ, ಕೆಲವೊಬ್ಬರು ತುಂಬ ತಲೆನೋವು ಸಮಸ್ಯೆ ಅಂತೀರಲ್ಲ, ಏನಾದರೂ ನೀವು ಟ್ರೈ ಮಾಡ್ಬೋದೇನೋ ಅಂಥೇಳಿ ಈ ವಿಡಿಯೋ ಮಾಡಿದೆ ಅಷ್ಟೇ, ಇನ್ನು ಬೇರೆ ಯಾವುದೇ ಕೂಡ ಉದ್ದೇಶ ಇಲ್ಲ. ಈ ವಿಡಿಯೋ ನಿಮಗೆ ಒಂದು ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ ಆಗಿದ್ದರೆ ದಯವಿಟ್ಟು ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸೊ ಇದೇ ಥರ ನಿಮಗೆ ವಿಡಿಯೋ ಯಾವ ಥರ ಬೇಕು ಅಂತ ನಿಮ್ಗೆ ಏನಾದರೂ ತಿಳಿಸಿದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಬೇಕು ಅಂತ ಹೇಳಿದರೆ, ನಿಮ್ಗೆ ಇಷ್ಟ ಆಯಿತು, ಸೊ ಫಾಲೋ ಮಾಡೋಣ ಅಂತ ಅನಿಸಿದರೆ ನನ್ನ ಚಾನಲಿಗೆ ಕೂಡ ಸಬ್ಸ್ಕ್ರೈಬ್ ಆಗ್ಬೋದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you, thank you so much. ಮತ್ತೆ ನೆಕ್ಸ್ಟು ಇನ್ನೊಂದು ಇಂಟ್ರೆಸ್ಟಿಂಗ್ ಆರೋಗ್ಯದಾಗಿರ್ಬೋದು, ಇನ್ನು ಯಾವುದೇ ಆಗಿರ್ಬೋದು, ಇಂಟ್ರೆ ನಿಮ್ಗೆ ಯಾವ್ದು ಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದೇ ವಿಚಾರದ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.